ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ನೆರೆದಂಥ ಎಲ್ಲ ಸದ್ಭಕ್ತರಿಗೂ ಶರಣು ಶರಣಾರ್ಥಿಗಳು. ನಾಳಿನ ದಿವಸ ಅಂದರೆ ಸೋಮವಾರ ಸಾಯಂಕಾಲ ಆರು ಗಂಟೆಗೆ ಕರ್ತೃಗದ್ದಿಗೆ ಅಂದರೆ ವಿಜಯ ಮಹಾಂತ ಶಿವಯೋಗಿಗಳವರ ಲೀಲಾ ವಿಶ್ರಾಂತ ಸ್ಥಳ ಕರ್ತೃಗದ್ದಿಗೆಯಲ್ಲಿ ಒಂದು ಕಾರ್ತಿಕ ಕಾರ್ಯಕ್ರಮ ನಡೀತೈತಿ. ಹಿಂದೆ ಎಲ್ಲನೂ ಎಣ್ಣೆ ದೀಪವನ್ನು ಹಚ್ತಿದ್ರು. ಅದಕ್ಕೆ ಪಣತಿಯಲ್ಲಿ ಎಣ್ಣೆ ದೀಪ ಹಚ್ಚ ತುಂಬ ನೂರಾರು ಪಣತಿ ಹಚ್ತಿದ್ರು. ಅದಕ್ಕೆ ನಮ್ಮ ದೊಡ್ಡ ಅಜ್ಜವರು ಉಣ್ಣುವಂಥ ಪದಾರ್ಥ ಹಾಳು ಮಾಡಬಾರ್ದ್ರಿಪ್ಪ, ಅದನ್ನೇನೈತಲ್ಲ ವಿದ್ಯುತ್ ದೀಪ ಮಾಡಿರಿ, ದೀಪ ಹಚ್ಚ್ರಿ, ವಿದ್ಯುತ್ ದೀಪ ಹಚ್ಚ್ರಿ, ಎಣ್ಣೆ ಹಾಕಿ ಹಚ್ಚ್ರಿ, ಉಣ್ಣು ಎಣ್ಣೆ ಹಾಳಾಗ್ತತಿ ಅಂತ ಹೇಳಿದ್ದಕ್ಕೆ ಎಲ್ಲ ಸದ್ಭಕ್ತರು ಒಪ್ಪಿ ಈಗ ಎಣ್ಣೆ ದೀಪ ಹಚ್ಚಂಗಿಲ್ಲ, ಪೂರ್ತಿ ವಿದ್ಯುತ್ ದೀಪದಿಂದ ಅಲಂಕಾರ ಮಾಡ್ತಾರೆ ಕಾರ್ತಿಕವನ್ನು. ಅದಕ್ಕಾಗಿ ಶ್ರೀಮಠದಿಂದ ಹಿಡ್ಕೊ ಇದು ಅದು ಗದ್ದಿಗೆಯಿಂದ ಹಿಡ್ಕೊಂಡು ಶ್ರೀಮಠದವರೆಗೂ ತುಂಬ ವಿದ್ಯುತ್ ದೀಪವನ್ನು ಅಲಂಕಾರ ಮಾಡಿದ್ದಾರೆ. ಅದಕ್ಕೆ ನಾಳಿನ ದಿವಸ ತಾವೆಲ್ಲರೂ ಸಾಯಂಕಾಲಕ್ಕೆ ಆರು ಗಂಟೆಗೆ ತಾವೆಲ್ಲ ಬರ್ರಿ. ಮೊದಲು ಒಂದು ಅಕ್ಕನ ಬಳಗದ ತಾಯಂದಿರು ಹೆಣ್ಣು ಮಕ್ಕಳೇ ಆ ತೇರನ್ನು ಎಳಿತಾರೆ.
ಎಲ್ಲರ ಕಡೆ ಗಂಡು ಮಕ್ಕಳ ತೇರು ಎಳಿತಾರೆ, ಇಲ್ಲಿ ಕಾರ್ತಿಕದ ತೇರನ್ನು ಹೆಣ್ಣು ಮಕ್ಕಳು ಎಳಿತಾರೆ. ತಾಯಂದ್ರ ಅಕ್ಕನ ಬಳಗದ ತಾಯಂದ್ರ ಎಳಿತಾರೆ. ಅದಕ್ಕೆ ತಾವೆಲ್ಲರೂ ಆರು ಗಂಟೆಗೆ ಶ್ರೀಮಠಕ್ಕೆ ದಯಮಾಡಿಸ್ರಿ. ಮತ್ತು ಈ ವರ್ಷದ ಕಾರ್ತಿಕ ಇತಿಹಾಸದಲ್ಲಿ ದಾಖಲೆ ಆಗುವಂಥ ಕಾರ್ತಿಕ. ಯಾಕಂದರೆ ಯಾವಾಗಲೂ ಕೂಡ ಕಾರ್ತಿಕ ಇಷ್ಟು ವೈಭವದಿಂದ, ಇಷ್ಟು ವಿದ್ಯುತ್ ದೀಪದ ಅಲಂಕಾರದಿಂದ ಯಾವತ್ತೂ ಆಗಿದ್ದಿಲ್ಲ. ಈ ವರ್ಷದ ಭಾಳ ವೈಭವದಿಂದ ಇಡೀ ಮಠದಿಂದ ಹಿಡ್ಕೊಂಡು ಗದ್ದಿಗೆ ಮಠ ಸಂಪೂರ್ಣ ವಿದ್ಯುತ್ ದೀಪ ಅಲಂಕಾರವನ್ನು ಮಾಡಿ ಭಾಳ ಚಂದ ಆಗೈತಿ. ಅದಕ್ಕಾಗಿ ಇದು ನಾವೆಲ್ಲ ಇದಕ್ಕೆ ವಿಜಯ ಮಹಾಂತೇಶ್ ತರುಣ ಸಂಘಕ್ಕೆ ನಾವು ಭಾಳ ಧನ್ಯವಾದ ಹೇಳ್ತೇವೆ. ಅದರ ಅಧ್ಯಕ್ಷರು ನಮ್ಮ ಶರಣೇಗೌಡ ಪಾಟೀಲು, ಗೌರವಾಧ್ಯಕ್ಷರು ನಮ್ಮ ವಿಶ್ವನಾಥ್ ಪಾಟೀಲರು, ಮತ್ತು ನಮ್ಮ ಈರಣ್ಣ, ಮತ್ತು ಇನ್ನೂ ಎಲ್ಲ ನಮ್ಮ ತರುಣ ಸಂಘದ ಎಲ್ಲ ಸದಸ್ಯರು ಅವರು ಭಾಳ ಶ್ರಮಪಟ್ಟು ಈ ಕಾರ್ಯವನ್ನು ಮಾಡ್ಯಾರ. ಆ ನಂತರ ಪ್ರಸಾದ ದಾಸೋಹವನ್ನು ಪ್ರತಿ ವರ್ಷವೂ ಅರವಿಂದ್ ಮಂಗಳೂರವರು ಎಷ್ಟೇ ಸಾವಿರ ಜನ ಬರಲಿ ಅವರೆಲ್ಲರಿಗೂ ನಿತ್ಯದ ಪ್ರಸಾದ ದಾಸೋಹವನ್ನು ಅವ್ರು ಮಾಡ್ಯಾರ. ಪ್ರತಿ ವರ್ಷ ಅವರೇ ಮಾಡ್ತಾರೆ, ಈ ವರ್ಷವೂ ಅವರೇ ಮಾಡ್ತಾರೆ. ಅದಕ್ಕೆ ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಬಂದು ತೇರು ಎಳೆದು ಒಂದಿಷ್ಟು ಶಿವಾನುಭವ ನಡೀತೈತಿ. ಮೊನ್ನೆ ನಮ್ಮ ರಾಜ್ಯ ಸರ್ಕಾರದಿಂದ ಸನ್ಮಾನಿತರಾದಂಥವ್ರಿಗೆ ಒಂದು ಸ್ವಲ್ಪ ಸನ್ಮಾನ ಮಾಡ್ತಾರೆ. ಆ ನಂತರದಲ್ಲಿ ವಚನ ನೃತ್ಯ ರೂಪಕ ನಡೀತೈತಿ. ಭಾಳ ಚಂದ ಬಾಗಲಕೋಟೆಯವರು ಭಾಳ ಚಲೋ ನೃತ್ಯ ರೂಪಕವನ್ನು ತರಿಸ್ಯಾರ ನಮ್ಮ ತರುಣ ಸಂಘದವರು. ಅದಕ್ಕೆ ಅದನ್ನೆಲ್ಲ ತಾವು ನೋಡಿ ಪ್ರಸಾದ ಮಾಡಿಕೊಂಡು ದಯಮಾಡಿಸ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಂಡು, ನಂತರ ನಿಮ್ಮ ಮನೆಗೆ ಯಾರಾದರೂ ಊರಿಂದ ಬಂದಿದ್ರೆ ಅವ್ರನ್ನ ಕರ್ಕೊಂಬರ್ರಿ. ಯಾರಾದರೂ ಊರಿಂದ ಬರೋರಿದ್ರೆ ಅಂದ್ರೆ ಫೋನ್ ಮಾಡಿ ಹೇಳ್ರಿ, ನಮ್ಮ ಊರು ಕಾರ್ತಿಕ್ ಭಾಳ ಚಲೋ ಐತಿ ಈ ವರ್ಷ ಅಂತ ಹೇಳಿ ಎಲ್ಲರೂ ಊರಿಂದ ಕರೆಸ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಅಂದ್ರೆ ಇನ್ನೊಂದು ವಿನಂತಿ ಏನಪ್ಪ ಅಂತಂದ್ರೆ, ಬೇಕಾದಷ್ಟು ಊಟ ಮಾಡಿರಿ. ಊಟಕ್ಕೇನು ಬಸ್ ಪ್ರಸಾದ ಮಾಡಿರಿ, ವಿಜಯ ಮಹಾಂತನ ಪ್ರಸಾದ ಐತಿ, ಬೇಕಾದಷ್ಟು ಪ್ರಸಾದ ಮಾಡಿರಿ. ಆದ್ರೆ ಪ್ರಸಾದವನ್ನು ಕೆಡಿಸ್ಬೇಡ್ರಿ ತಟ್ಟಿ ಒಳಗೆ. ಆ ತಟ್ಟಿ ಒಳಗೆ ಕೆಡಿಸಿದ ಪ್ರಸಾದ ಎಷ್ಟಾಗಿರ್ತದೆ ಅಂದ್ರೆ ಸಾವಿರಾರು ಜನ ಉಣ್ಣುವಷ್ಟು ಕೆಟ್ಟಿರ್ತೈತಿ ಪ್ರಸಾದ. ಅವಾಗ ಸುಮ್ಮನೆ ಕೆಟ್ಟು ಹೋಗಿಬಿಡ್ತೈತೆ ಅದು. ಅದಕ್ಕೆ ನಿಮ್ಗೆ ಎಷ್ಟು ಉಣ್ಬೇಕನ್ನಿಸ್ ಅಷ್ಟೇ ನೀಡಿಸ್ಕೊಡ್ರಿ. ಮತ್ತು ಉಳಿದ್ರೆ ಅಲ್ಲೇ ಡಬ್ರ್ಯಾಗ ಉಳಿದಿರ್ತೈತೆ, ಮತ್ತು ಉಣ್ಣೋರಿಗೆ ಬರ್ತೈತಿ. ಇಲ್ಲ ಅಂದ್ರೆ ಎಂಜಲದ ಕುಟ್ರಿ ನೋಡಿಬಿಟ್ರೆ ಅದು ಎಂಜಲು ಕುಟ್ರಿ ಇದ್ದಂಥ ಆಹಾರನ ಸಾವಿರಾರು ಮಂದಿಗೆ ಉಣ್ಣುವಂಗಿರ್ತೈತಿ. ಅದಕ್ಕೆ ಅದು ಉಣ್ಣುವಂಥ ಪದ್ಧತಿ ಅಲ್ಲ. ಅದಕ್ಕೆ ದಯವಿಟ್ಟು ಪ್ರಸಾದವನ್ನು ತಟ್ಟಿ ಒಳಗೆ ಯಾರು ಬಿಡಲಾರ್ದಂಗೆ ಕೆಡಿಸಲಾರ್ದಂಗೆ ಪ್ರಸಾದ ಮಾಡಿರಿ ಒಂದು. ಇನ್ನೊಂದು ಎರಡನೇದ್ದೇನೆಂದ್ರೆ, ಯಾರೂ ಪ್ರಸಾದನ ಕಟ್ಕೊಂಡು ಹೋಗಬೇಡ್ರಿ. ಕಟ್ಕೊಂಡು ಹೋದರೆ ಈಡಾಗಂಗಿಲ್ಲ. ಇಲ್ಲಿ ಹತ್ತು ಸಾವಿರ ಮಂದಿಗೆ ಅಡುಗೆ ಮಾಡಿಸಿರ್ತಾರೆ, ಕಟ್ಕೊಂಡು ಹೋದ್ರೆ ಅಂದ್ರೆ ಬರೀ ಐದು ಸಾವಿರ ಮಂದಿ ಉಣ್ತಾರೆ, ಐದು ಸಾವಿರ ಮಂದಿ ಕಡಿಮೆ ಬಿದ್ದು ಬಿಡ್ತೈತಿ. ಅದಕ್ಕಾಗಿ ಮಾಡೋರು ಎಷ್ಟಂತ ಮಾಡಬೇಕು. ಅದಕ್ಕಾಗಿ ದಯವಿಟ್ಟು ಏನೈತಲ್ಲ, ಬೇಕಾದಷ್ಟು ಜನ ಉಣ್ರಿ, ಇಲ್ಲೇ ಊಟ ಮಾಡಿರಿ, ಆದ್ರೆ ಕಟ್ಕೊಂಡು ಹೋಗ್ಬೇಡ್ರಿ. ಜಾತ್ರೆ ಒಳಗೂ ಸಹಿತ ಕಟ್ಕೊಂಡು ಹೋಗಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಕಟ್ಕೊಂಡು ಹೋದ್ರೆ ಅವ್ರು ಎಷ್ಟಂತ ಮಾಡಿಸ್ಬೇಕು, ಎಲ್ಲರೂ ಡಬರಿಗಟ್ಟಲೆ ಕಟ್ಕೊಂಡು ಹೋಟ್ರೆ ಮುಂದಲ್ಲಿ ಇದ್ದವರಿಗೆ ಸಾಲಿನಾಗ ನಿಂತವರಿಗೆ ಸಾಲ್ದಂಗೆ ಆಕೈತಿ. ಅದಕ್ಕೆ ಅದು ಭಾಳ ಕಷ್ಟ ಐತಿ. ಯಾವುದೇ ಕಾರಣಕ್ಕೂ ಯಾರೂ ಕೂಡ ಮನೆಗೆ ಯಾರೂ ಪ್ರಸಾದನ ಕಟ್ಕೊಂಡು ಹೋಗಬೇಡ್ರಿ. ಮತ್ತು ಜಾತ್ರೆಗೂ ಕಟ್ಕೊಂಡು ಹೋಗ್ಬೇಡ್ರಿ, ಕಾರ್ತಿಕದನ್ನು ಕಟ್ಕೊಂಡು ಹೋಗ್ಬೇಡ್ರಿ. ಅದು ಇದ್ದಂಥ ಜನರಿಗೆ ಕಡಿಮೆ ಬೀಳ್ತೈತಿ. ಅದಕ್ಕಾಗಿ ದಯವಿಟ್ಟು ತಾವು ಯಾರು ಕಟ್ಕೊಂಡು ಹೋಗಬಾರ್ದು ಅಂತ ಹೇಳಿ ಮತ್ತು ನಾಳೆಗೆ ಎಲ್ಲರೂ ದಯಮಾಡ್ತಾರೆ ಅಂತೇಳಿ ಮಾತು ಮುಗಿಸ್ತೇನೆ. ಶರಣು ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಗಿ ಚಿಜ್ಯೋತಿ ಶ್ರೀ ವಿಜಯ ಮಹಾಂತ ಶಿವಗಳ ಕಾರ್ತಿಕ ಕಾರ್ತಿಕೋತ್ಸವ ಮಂಗಳ ಕಾರ್ಯಕ್ರಮವು ನಾಳೆ ಸೋಮವಾರ ಸಾಯಂಕಾಲ ಏಳು ಗಂಟೆಗೆ ಸಮಾರಂಭವು ಜರುಗಲಿದೆ. ದಯವಿಟ್ಟು ಇಳಕಲ್ಲಿನ ಶ್ರೀ ವಿಜಯ ಮಹಾಂತ ಶಿವಗಳ ಸದ್ಭಕ್ತರು ಹಾಗೂ ಇಳಕಲ್ ನಗರ ಸುತ್ತಮುತ್ತ ಹಳ್ಳಿಯ ಎಲ್ಲ ಶ್ರೀ ವಿಜಯ ಮಹಾಂತ ಶಿವಗಳ ಸದ್ಭಕ್ತರು ನಾಳೆ ಸಾಯಂಕಾಲ ಆರು ಮೂವತ್ತು ಗಂಟೆಗೆ ಗದ್ದಿಗೆ ಲಘು ರಥೋತ್ಸವ ಕೂಡ ಜರುಗಲಿದೆ. ತಾವೆಲ್ಲ ಸದ್ಭಕ್ತರು ಆಗಮಿಸಿ ನಾಳಿನ ಶ್ರೀ ವಿಜಯ ಮಹಾಂತ ಶಿವಗಳ ಮಂಗಳ ಕಾರ್ಯಕ್ರಮದ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ಎಲ್ಲ ಸದ್ಭಕ್ತರಲ್ಲಿ ವಿನಂತಿ ಮಾಡ್ಕೊತೀನಿ. ನಾಳಿನ ನಾಳೆ ಇದೇ ಶ್ರೀ ವಿಜಯ ಮಹಾಂತ ಶಿವಗಳ ಗದ್ದುಗೆಯಲ್ಲಿ ಒಂದು ವೇದಿಕೆ ಮೇಲೆ ಬಾಗಲಕೋಟೆಯ ನಟರಾಜ್ ನಾಟ್ಯ ಮಕ್ಕಳಿಂದ ಒಂದು ನೃತ್ಯ ಕಾರ್ಯಕ್ರಮ ಕೂಡ ಜರುಗಲಿದೆ. ಆ ಕಾರ್ಯಕ್ರಮದಲ್ಲಿ ಕೂಡ ತಾವುಗಳು ಭಾಗವಹಿಸಿ ಶ್ರೀಮಠ ದಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ತಾವುಗಳು ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ವಿಜಯ ಮಹಾಂತನ ಕೃಪೆಗೆ ಪಾತ್ರ ಆಗಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ಎಲ್ಲ ಶ್ರೀ ವಿಜಯ ಮಹಾಂತ ಶಿವಗಳ ಸದ್ಭಕ್ತರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ.